ವಿರೋಧ ಪಕ್ಷದವರು ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಕನಸು ಸರ್ ಅಂತ ಪತ್ರಿಕೆಯಲ್ಲಿ ಬಂದೈತೆ. ಆಗಲ್ಲ. ನೀವೇ ನೀವೇ
ಮಾಡಬಾರ್ದಾ?
ಆ
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ ಐದು ವರ್ಷ
ಆಯ್ತು
ಇಲ್ವಾ? ಐದು ವರ್ಷ ಇಲ್ಲ ಸರ್,
ಯಾರು
ಆಯ್ತು, ಅದು
ನೀವೇ ಐದು ವರ್ಷ ಮುಖ್ಯಮಂತ್ರಿ ಇಲ್ಲ ಇರ್ ಅಲ್ಲ ಸರ್, ಎದುರೆದುರಿಗಿರೋರು ನಾವು ಎದುರು ಮನೆಯವ್ರು ಸರ್.
ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ ಐದು ವರ್ಷ ಐ ನಮ್ಮ ಸರ್ಕಾರಕ್ಕೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ, ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ.
ಸರ್ ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್. ಅದು
ಈಗ ಈಗ
ಗ್ಯಾರಂಟಿನಾ ಸರ್? ಗ್ಯಾರಂಟಿ ಹಾ
ಐದು ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ, ಐದು ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ.
ಐದು ವರ್ಷ ನಾವು ಇರ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನಿಮ್ಗೆ ಇನ್ನೇನ್ ಕ್ಲಾರಿಫಿಕೇಶನ್ ಬೇಕು?
ಅಲ್ಲಲ್ಲ, ನೀವು ಬೆಲ್ಲ ಬೆಲ್ಲ ನಿಮಿಷ, ಬೆಲ್ಲ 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 ನಿಮಿಷ ಸರ್.
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್, ನಾನು ನೋಡ್ದಂಗೆ ಪರಮೇಶ್ವರ್ ಒಬ್ರು ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ, ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ ಸರ್.
ಅದೇ ಅದೇ ನೀವು ಐದು ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ
ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ ಒಂದು
ನೂರ ನಲವತ್ತು ಶಾಸಕರು ನಮ್ಮ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಉಳಿ ಹಿಂಡಕ್ ಹೋಗ್ಬೇಡಿ.
ನೂರ ನಲ್ವತ್ಮೂರ ಸರ್.
ನೂರ ನಲವತ್ತು ಜನ ನಮ್ಮ ಜೊತೆನಲ್ಲಿದ್ದಾರೆ, ನಮ್ಮ ಸರ್ಕಾರ ಇದೆ. ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ,
ಹೌದು
ಆಯ್ತು, ಮುಗೀತಲ್ಲ, ಯಾಕೆ ಚರ್ಚೆ?
ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ ಅಧಿಕಾರಕ್ಕೆ. ಈ ಬಿಜೆಪಿ ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ
ಸರ್.
ಸರ್.
ಮಾಡಲ್ಲ ಜನ, ನನಗೆ ಗೊತ್ತಿದೆ.
ವರ್ಷಾಕ್ಷ ಒಂದು ನಿಮಿಷ. ನಿಮ್ಮ ಮಾತಿನಿಂದ ಮನೆ ಮುಖ್ಯಮಂತ್ರಿಗಳೇ, ನಿಮ್ಮ ಮಾತಿನಿಂದ ಪರಮೇಶ್ವರ್ ಅವರಿಗೆ ಬಹಳ ಬೇಜಾರಾಯ್ತು.
ಜನಗ ನಾಡಿ ಬಿಡ್ತ ಜನಗಳಿಗೆ ನಾಡಿ ಬಿಡ್ತ ಗೊತ್ತಿದೆ. ನಿಮ್ಮನ್ನ ಯಾವತ್ತೂ ಕೂಡ ಅಧಿಕಾರಕ್ಕೆ ತರಲ್ಲ.
ಎಲ್ಲ ಒಂದ್ ಕಡೆ ಅವ್ರು ಬರೋಣ ಅಂತ ಆಸೆ ಪಡ್ತಾ ಇದ್ರು.
ನೀವು
ನೀವು ಈಗ
ಏ
ಯಾವತ್ತು ಈಗ
ಅದನ್ನ
ಏನಿಲ್ಲಪ್ಪ, ನೀವು ಯಾಕೆ ಬೆಂಕಿ ಹಚ್ಚ ಕೆಲಸ ಮಾಡ್ತೀರ?
ಎರಡ್ ಸಾರಿ ಅಧಿಕಾರ ಮಾಡಿ, ತಾಡ್ರಿ, ಎರಡ್ ಸಾರಿ ಅಧಿಕಾರ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರ ನೀವು? ಎರಡ್ ಸಾವಿರದ
ಕೂತ್ಕೊಳ್ಳಿ, ಹೇಳ್ತೀನಿ.
Operation Kamala,
ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದ ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದಲ್ಲಿ ಹದಿನೆಂಟರಲ್ಲಿ ಇರ್ಬೋದು.
operation Kamala,
ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರಾ?
operation Kamala,
operation ಕಮಲ ಹಿಂದೆ ಹಿಂಭಾಗಲಿನಿಂದ ಬಂದಿರತಕ್ಕಂಥದ್ದು ನೀವು.
ನೆಕ್ಸ್ಟ್ ಆಪರೇಷನ್ ಕಮಲ ಮಾಡಕ್
ನೀವು ಜನ ನಿಮ್ಗೆ
operation Kamala.
ಬಿಡೋದಲ್ಲ.
ಯಾವಾಗ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ.